Usha
ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ 2 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು 6 ಹಿಟ್ಟು ರೊಟ್ಟಿ ಮಾಡೋಂಗೆ. ಇದಕ್ಕೆ ನಾನು ಹಾಕ್ತಿರೋ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಜೀರಿಗೆ, ಉಪ್ಪು ಹಾಕಿದ್ದೀನಿ. ಸೊ ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ. ಈಗ ಇದಕ್ಕೆ 2 ಚಮಚ ಎಣ್ಣೆ ಹಾಕ್ಕೊಳ್ತೀನಿ ಕಲಿಸ್ಕೊಳ್ಳೋಕ್ಕೆ. ಸೊ ಮೊಸರು ಒಂದು ಸಣ್ಣ ಕಪ್ಪು, 2 ಚಮಚ ಕೊಬ್ಬರಿ. ಈಗ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಫಸ್ಟು ಕಾಯಿ ಹಾಕ್ಕೊಂಡಿದ್ದೀನಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಒಂದು ಹಸಿಮೆಣಸಿನ್ಕಾಯಿ, ಇಂಗು ಹಾಕ್ಕೊಂಡಿದ್ದೀನಿ, ಒಂಚೂರು ಶುಂಠಿ ಹಾಕ್ಕೊಳ್ತೀನಿ. ಈಗ ಅದನ್ನು ಮಾಡ್ಕೊಂಬಂದ್ಬಿಡೋಣ. ನೋಡಿ, ಚಟ್ನಿ ರೆಡಿ ಇದೆ. ಈಗ ರೊಟ್ಟಿನ ತಟ್ಕೊಂಬಿಡೋಣ. ಒಂಚೂರು ಎಣ್ಣೆ ಹಾಕ್ಕೊಳ್ತೀನಿ. ರೊಟ್ಟಿ ಏನು ತುಂಬ ಗಟ್ಟಿ ಕಲಿಸ್ಕೋಬೇಕಾಗಿಲ್ಲ, ಎಷ್ಟು ತಳ್ಳಿಗೆ ಬೇಕಾದ್ರೆ ಆಗತ್ತೆ. ಈಗ ತವಾ ಕಾದಿದೆ, ಇದನ್ನು ಹಾಕ್ತೀನಿ. ನೋಡಿ, ಚೆನ್ನಾಗಾಗಿದೆ, ಬಿಟ್ಟಿದೆ ಚೆನ್ನಾಗಿ. ಸೊ ಒಂದ್ಸಲ ನೋಡಿ, ಬಿಸಿಯಾದ ರೊಟ್ಟಿ ಚಟ್ನಿ, ಮನೆಯಲ್ಲೇ ಮಾಡಿದ್ದ ಚಟ್ನಿ ಪುಡಿ, ಉಪ್ಪಿನಕಾಯಿ ಕಾಫಿ ಜೊತೆ ರೆಡಿ ಇದೆ. ಮಾಡಿ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ.